ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್. SIT ಅಧಿಕಾರಿಗಳ ತನಿಖೆಯಲ್ಲಿ ಒಂದೊಂದೇ ಸ್ಫೋಟಕ ಮಾಹಿತಿ ಬಹಿರಂಗವಾಗ್ತಾ ಇದೆ. ತನಿಖೆ ಸಂದರ್ಭದಲ್ಲಿ ಗೊತ್ತಾಗಿರುವಂತ ಒಂದು ಮೇಜರ್ ಟ್ವಿಸ್ಟ್, ಕೇರಳ ಕಮ್ಯುನಿಸ್ಟ್ ಪಕ್ಷದ ಸಂಸದನ ಹೆಸರು. ನೋಡಿ, ಈ ಪ್ರಕರಣದಲ್ಲಿ ಕೇವಲ ಮೇಲ್ಭಾಗದಲ್ಲಿ ಮಾತ್ರ ಕಾಣ್ತಾ ಇರುವ, ಮೇಲ್ನೋಟಕ್ಕೆ ಮಾತ್ರ ಕಾಣ್ತಿರುವವರ ಹೆಸರು ಏನಿತ್ತು, ಮುಖಗಳಿಗೇನಿತ್ತು, ಅದೇ ಫೈನಲ್ ಅಲ್ಲ. ಅದಕ್ಕಿಂತ ಇನ್ನೂ ಆಳವಾಗಿ ಹೋದ್ರೆ ಬೇರೆ ಬೇರೆಯವರ ಹೆಸರು, ವಿದೇಶದ ಹೆಸರು ಬರುವ ಸಾಧ್ಯತೆ ಇದೆ ಅನ್ನೋದನ್ನ ಮೊದಲ ದಿನದಿಂದಲೂ ಕೂಡ ಅಂದಾಜಿಸಲಾಗಿತ್ತು. ತನಿಖಾ ಸಂದರ್ಭದಲ್ಲಿ ಇದೀಗ ಸ್ಫೋಟಕ ಮಾಹಿತಿ ಸಿಗ್ತಾ ಇದೆ. ಕೇರಳ ಕಮ್ಯುನಿಸ್ಟ್ ಪಕ್ಷದ ಸಂಸದನ ಹೆಸರು ಬಹಿರಂಗವಾಗಿದೆ. ಕೇರಳ ಸಂಸದ ಸಂತೋಷ್ ಕುಮಾರನ್ನ ಭೇಟಿ ಮಾಡಿತ್ತು ತಂಡ. ಆರೋಪಿ ಚಿನ್ನಯ್ಯ ಮಟ್ಟಣ್ಣನವರ್ ಜೆಟ್ನಿಂದ ಭೇಟಿಯನ್ನ ಮಾಡಲಾಗಿತ್ತು. ಭೇಟಿ ವೇಳೆ ಸಂಸದನ ಎದುರು ತಲೆಬುರುಡೆಯನ್ನ ಇಟ್ಟಿತ್ತು ಈ ಗ್ಯಾಂಗ್. SIT ಅಧಿಕಾರಿಗಳ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗವಾಗಿರೋದು. ನೋಡಿ, ಆತನನ್ನು ಯಾಕೆ ಭೇಟಿ ಆಗ್ಬೇಕಾಗಿತ್ತು? ಇದು ನಮ್ಮ ರಾಜ್ಯದ ವಿಚಾರ. ಕೋರ್ಟಿಗೆ ಹೋಗಿದ್ದು ಓಕೆ, ಪೊಲೀಸರನ್ನ ಭೇಟಿ ಮಾಡೋದಾದ್ರೂ ಓಕೆ, ವಕೀಲರನ್ನ ಭೇಟಿ ಮಾಡಿದ್ದು ಓಕೆ, ನಮ್ಮ ರಾಜ್ಯದ ಯಾವ್ದಾದ್ರೂ ನಾಯಕರನ್ನ ಭೇಟಿ ಆಗಿದ್ರು ಅದನ್ನು ಓಕೆ ಅನ್ಬಹುದಿತ್ತು. ಯಾಕಂದ್ರೆ ಇದು ನಮ್ಮ ರಾಜ್ಯದ ವಿಚಾರ, ಸೆನ್ಸಿಟಿವ್ ಆದಂತ ವಿಚಾರ. ಹಾಗಾಗಿ ಏನಾದ್ರೂ ಚರ್ಚೆಯನ್ನ ಮಾಡಿರಬಹುದೇನೋ, ರಕ್ಷಣೆಯನ್ನ ಕೇಳಿರಬಹುದೇನೋ, ಗಮನಕ್ಕೆ ತಂದಿರಬಹುದೇನೋ, ತನಿಖೆ ಮಾಡಿಸಿ ಅಂತ ಹೇಳಿರಬಹುದೇನೋ ಅಂತ ಅನ್ಬಹುದಿತ್ತು. ಅಲ್ಲ ಸ್ವಾಮಿ, ಕೇರಳದವ್ರನ್ನ ಯಾಕೆ ಭೇಟಿ ಆಗಿದ್ರು? ಕಮ್ಯುನಿಸ್ಟ್ ಪಕ್ಷದ ಸಂಸದನನ್ನ ಇವ್ರು ಯಾಕೆ ಭೇಟಿ ಆಗ್ಬೇಕಾಗಿತ್ತು? ಈ ಪ್ರಕರಣಕ್ಕೂ ಇಲ್ಲಿಯ ಪ್ರಕರಣಕ್ಕೂ ಅಲ್ಲಿಯ ಸಂಸದರಿಗೂ ಏನ್ ಸಂಬಂಧ? ನೋಡಿ, ಈ ಪ್ರಕರಣ ನಾನು ಆಗ್ಲೇ ಹೇಳ್ತಾ ಇದ್ದೆ, ಸಿಕ್ಕಾಪಟ್ಟೆ ಚರ್ಚೆಯಾಗಿದ್ದಂಥ ಪ್ರಕರಣ. ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಸಾಕಷ್ಟು ರೀತಿಯಾದಂಥ ಚರ್ಚೆಗೆ ವೈರಲ್ ಆದಂಥ ಪ್ರಕರಣ ಇದು. ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿದ್ದಂಥ ಪ್ರಕರಣ. 2 ದಿನದಲ್ಲಿ 2 ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೇನೆ ಸಂಸದರೊಬ್ರು ಮಾತನಾಡಿದ್ರು, ಕರ್ನಾಟಕ ರಾಜ್ಯದಲ್ಲಿ ಹಿಂಗಾಗ್ತಾ ಇದೆ, ಅಲ್ಲಿನ ಫೇಮಸ್ ದೇವಸ್ಥಾನದ ಹೆಸರು ಕೇಳ ಬರ್ತಾ ಇದೆ ಅಂತ. ಇದು ನ್ಯಾಷನಲ್ ಮೀಡಿಯಾಗಳಲ್ಲೂ ಕೂಡ ಸುದ್ದಿಯಾಗಿತ್ತು, ಸದ್ದು ಮಾಡಿತ್ತು. ಆ ಗ್ರಾಮದ ಹೆಸರನ್ನ ಹಾಳು ಮಾಡಬೇಕು ಅಂತ, ಆ ಗ್ರಾಮದ ಹೆಸರನ್ನ ಎಲ್ಲ ಕಡೆಯಲ್ಲೂ ಕೂಡ ವೈರಲ್ ಮಾಡಬೇಕು ಅಂತ ಮಾಡಿರುವಂತ ಷಡ್ಯಂತ್ರ ಅಂತ ಆಗಲೇ ಅಂತ ಅನ್ಸಿತ್ತು. ಈಗ ತನಿಖಾ ಸಂದರ್ಭದಲ್ಲಿ ಒಂದೊಂದೇ ಮಾಹಿತಿ ಬಹಿರಂಗವಾಗ್ತಾ ಇರೋದು. ಈ ಕಮ್ಯುನಿಸ್ಟ್ ಪಕ್ಷದ ಸಂಸದನ ಹೆಸರು ಬಯಲಾಗಿದೆ, ಸಂತೋಷ್. ಈತನನ್ನ ಭೇಟಿ ಆಗಿರೋದು ನೀವು ಫೋಟೋದಲ್ಲಿ ಗಮನಿಸ್ತಿದ್ದೀರಲ್ಲ, ಇದೇ ಸಂತೋಷ್.
ಈತನನ್ನು ಯಾಕೆ ಭೇಟಿ ಆಗಿದ್ರು, ಏನು ಉದ್ದೇಶ ಇಟ್ಕೊಂಡು ಭೇಟಿ ಆಗಿದ್ರು, ಅಲ್ಲಿ ಏನು ಚರ್ಚೆ ಮಾಡಿದ್ರು, ಅಲ್ಲಿ ಏನು ನಿರ್ದೇಶನ ಸಿಕ್ತು? ಜೊತೆಗೆ ಈ ಬುರುಡೆನೂ ತಗೊಂಡು ಹೋಗಿದ್ರಂತೆ. ಬುರುಡೆನ ಮುಂದಿಟ್ಟು ಇದೇ ಬುರುಡೆ ಅಂತ ತೋರಿಸಿದ್ರಂತೆ. ಆ ಬುರುಡೆ ಎಲ್ಲಿಂದ ಬಂತು, ಎಲ್ಲಿಂದ ಎತ್ತಾಕೊಂಡು ಬಂದ್ರು? ಭೂಮಿಯಿಂದನೇ ಆಗದೆ ತೆಗೆದ್ರು, ಲ್ಯಾಬ್ನಿಂದ ತಗೊಬಂದ್ರು, ದುಡ್ಡು ಕೊಟ್ಟು ತಗೊಬಂದ್ರು, ಇನ್ನೂ ಗೊತ್ತಿಲ್ಲ. ತನಿಖೆ ಆಗ್ತಾನೆ ಇದೆ. ಅವ್ರು ಬಿಟ್ಟು ಇವ್ರು ಬಿಟ್ಟು ಅವ್ರು ಯಾರು ಅನ್ನೋ ಥರ ನನ್ನ ಹತ್ರ ಬುರುಡೆ ಇರಲಿಲ್ಲ, ನನ್ನ ಹತ್ರ ಬುರುಡೆ ಇರಲಿಲ್ಲ, ನಂಗೆ ಅವ್ರು ಕೊಟ್ರು, ನಂಗೆ ಇವ್ರು ಕೊಟ್ರು. ಆದರೆ ಈ ಬುರುಡೆ ಎಲ್ಲೆಲ್ಲಿ ಓಡಾಡಿದೆ ನೋಡಿ. ಬೆಂಗಳೂರಿಗೆ ಬಂದಿತ್ತು ಈ ಬುರುಡೆ, ಜೊತೆಗೆ ದೆಹಲಿಗೆ ಹೋಗಿತ್ತು ಈ ಬುರುಡೆ, ಕೇರಳಕ್ಕೂ ಹೋಗಿ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ FSLಗೆ ಅಂತನೂ ಕಳಿಸಿದ್ದಾರೆ. ಬುರುಡೆ ಎಲ್ಲ ಕಡೆ ಓಡಾಡಿದೆ. ಹೇಗೆ ಅಲ್ಲಿಂದ ಇಲ್ಲಿಗೆ ಹೇಗೆ ಲಿಂಕು? ಯಾಕೆ ಅಲ್ಲಿಗೆ ಹೋಗಿದ್ರು, ಯಾಕೆ ಇವರನ್ನೇ ಭೇಟಿ ಆಗಿದ್ರು? ನಮ್ಮ ರಾಜ್ಯದ ಸುದ್ದಿ, ನಮ್ಮ ರಾಜ್ಯದ ವಿಚಾರ. ಇವ್ರಿಗೇನಾದರೂ ಅನ್ಯಾಯ ಆಗಿದ್ರೆ, ಮೋಸ ಆಗಿದ್ರೆ, ಷಡ್ಯಂತ್ರ ನಡೆದಿದ್ರೆ ನಮ್ಮ ರಾಜ್ಯದಲ್ಲಿ ಹೋರಾಡಬೇಕು. ಅದ್ಯಾಕೆ ಕೇರಳಕ್ಕೆ ಹೋಗಿದ್ರೋ ಗೊತ್ತಿಲ್ಲ. ಸೊ ತನಿಖಾ ಸಂದರ್ಭದಲ್ಲಿ ಈ ಸಂತೋಷ್ ಹೆಸರು ಬಟಾಬಯಲಾಗಿದೆ. ಈಗ ಇವ್ರಿಗೆ ನೋಟಿಸ್ ಕೊಡ್ತಾರೆ SIT. ನೋಡಿ, ಇದು ಈಗ ಮತ್ತಷ್ಟು ಚರ್ಚೆ ಆಗತ್ತೆ, ತನಿಖೆಯ ಆಯಾಮಗಳು ಚೇಂಜ್ ಆಗತ್ತೆ. ರಾಜ್ಯದಲ್ಲಿ ಸುತ್ತಾ ಇದ್ರು, ಮಂಗಳೂರಿನಲ್ಲಿ ಸುತ್ತಾ ಇದ್ರು, ಬೆಂಗಳೂರಿಗೆ ಬಂದ್ರು, ಈಗ ರಾಜ್ಯದ ಗಡಿ ದಾಟಿ ಕೇರಳಕ್ಕೆ ಹೋಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ ಮಂಗಳೂರಿಂದ. ಆದಿತ್ಯ, ಈ ಪ್ರಕರಣದಲ್ಲಿ ಕೇವಲ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತ ಅಥವಾ ಈ ಪ್ರಕರಣದಲ್ಲಿ ಕೇಳಿ ಬರ್ತಾ ಇರುವ ಕೆಲವೇ ಕೆಲವು ಮುಖಗಳು ಮಾತ್ರ ಅಲ್ಲ, ಇಂಟರ್ನಲ್ ಆಗಿ ನೋಡಿದಾಗ ತುಂಬಾ ಸಮಸ್ಯೆಗಳಿದೆ, ಬೇರೆ ಬೇರೆ ಅವ್ರ ಹೆಸರು ಇದೆ ಅನ್ನೋದನ್ನು ಹೇಳ್ತಾ ಇದ್ರು. ಮತ್ತೆ ವಿದೇಶಿ ಫಂಡಿಂಗ್ ಆಗಿದೆ ಅಥವಾ ಬೇರೆ ಬೇರೆ ಕೈವಾಡಾಗಿದೆ ಅಂತೆಲ್ಲ ಹೇಳ್ತಾ ಇದ್ರು. ಈಗ ಒಂದು ಹೆಸರು ಹೊರಗಡೆ ಬಂದಿದೆ, ಆದರೆ ಅರ್ಥ ಆಗದೆ ಇರೋದು ನಮ್ಮ ರಾಜ್ಯದಲ್ಲಿ ಆಗಿರುವಂಥ ಸಮಸ್ಯೆ ಅಂತ ಹೇಳ್ತಾ ಇದ್ರು, ಇಲ್ಲಾಗಿರುವಂಥ ಅನ್ಯಾಯ ಅಂತ ಹೇಳ್ತಾ ಇದ್ರು. ಕೇರಳದ ಕಮ್ಯುನಿಸ್ಟ್ ಪಕ್ಷದ ಸಂಸದರನ್ನು ಯಾಕೆ ಭೇಟಿ ಆದ್ರು, ಇವರಿಗೂ ಅವ್ರಿಗೂ ಏನ್ ಸಂಬಂಧ, ಅವ್ರ ನ್ಯಾಯ ಕೊಡಿಸ್ತಾರೆ ಅಂತಾನೋ, ಏನಕ್ಕೆ ಕಾಂಟ್ಯಾಕ್ಟ್ ಆಯ್ತು, ಯಾರು ಕಾಂಟ್ಯಾಕ್ಟ್ ಮಾಡಿದ್ರು, ಹೆಂಗ್ ಕಾಂಟ್ಯಾಕ್ಟ್ ಆಯ್ತು ಅಂತ ಆದಿತ್ಯ, ಹೇಗೆ ತನಿಖೆ ನಡೀತಾ ಇದೆ?
ನೀತಿ, ಈ ಪ್ರಕರಣ ಯಾಕಂದ್ರೆ ಇವರು ಈಗ ಒಂದು ಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದು ಕೂಡ ಇದೇ ಕಾರಣಕ್ಕೆ, ಒಂದು ಪ್ರೆಷರ್ ಕ್ರಿಯೇಟ್ ಆಗಬೇಕು ಅಂತ. ನಾರ್ಮಲ್ ಆಗಿ ಇಂಥ ಒಂದು ಆರೋಪವನ್ನು ಮಾಡಿದರೆ ಇದನ್ನು ಯಾರು ಒಪ್ಕೊಳ್ಳೋದಕ್ಕೆ ಅಥವಾ ನಂಬೋದಕ್ಕೆ ತಯಾರಿರೋದಿಲ್ಲ, ಇಂಥ ದೊಡ್ಡ ಡಿಸಿಷನ್ ಅನ್ನು ತೆಗೊಳ್ಳೋದಿಲ್ಲ, ಯಾರು ಕೂಡ ಇದನ್ನು ತುಂಬ ಸೀರಿಯಸ್ ಆಗು ತೆಗೆದುಕೊಳ್ಳೋದಿಲ್ಲ. ಆ ಕಾರಣಕ್ಕೋಸ್ಕರ ಇದಕ್ಕೆ ಸೀರಿಯಸ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಅದರ ಭಾಗ ಇದೆಲ್ಲವೂ ಕೂಡ. ಇವರು ಕೇರಳದ ಸಂಸದನನ್ನು ಮೀಟ್ ಮಾಡೋದು, ಅವ್ರ ಮೂಲಕ ಪ್ರೆಷರ್ ಕ್ರಿಯೇಟ್ ಮಾಡೋದು, ಬಾಹ್ಯ ರಾಜ್ಯಗಳಿಂದ ಪ್ರೆಷರ್ ಕ್ರಿಯೇಟ್ ಮಾಡೋದು. ಆ ಪ್ರೆಷರ್ ಕ್ರಿಯೇಟ್ ಮಾಡುವ ಮೂಲಕ ಅದು ಸರ್ಕಾರ ಅದನ್ನು ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೆ, ಬಹಳ ಇಕ್ಕಟ್ಟಿಗೆ ಸರ್ಕಾರ ಸಿಲುಕುತ್ತೆ, ನಾವು ಮಾಡುವಂಥ ಆಗ್ರಹಗಳನ್ನೆಲ್ಲ ಸರ್ಕಾರ ಕೇಳುತ್ತೆ. ಈ ಕಾರಣಕ್ಕೋಸ್ಕರನೇ ಈ ಎಲ್ಲ ತಂತ್ರಗಳು ಕೂಡ ನಡೆದಿರೋದು. ಸೊ ಡೇ ಒನ್ನಿಂದಲೂ ಕೂಡ ಯಾವಾಗ ಚಿನ್ನಯ್ಯ ಬುರುಡೆ ತೆಗೆದುಕೊಂಡು ಬಂದು ಕೋರ್ಟ್ ಮುಂದೆ ಹಾಜರಾಗ್ತಾನೋ, ಇವರು ನಿರೀಕ್ಷೆ ಮಾಡಿದ ರೀತಿಯ ಬೆಂಬಲ ಅಥವಾ ಒಂದು ಪ್ರತಿಕ್ರಿಯೆ ಆ ಸರ್ಕಾರದ ಕಡೆಯಿಂದ ಬರೋದಿಲ್ಲ. ಆಗ ಇವರು ಅಲರ್ಟ್ ಆಗ್ತಾರೆ, ಇದನ್ನು ಇನ್ನೂ ಗಂಭೀರ ಮಾಡಬೇಕು ಅಥವಾ ಸರ್ಕಾರಕ್ಕೆ ಒಂದು ಪ್ರೆಷರ್ ಕ್ರಿಯೇಟ್ ಮಾಡಬೇಕು ಅಂದರೆ ಏನೆಲ್ಲ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಇವರು ಯೂಸ್ ಮಾಡುವಂಥ ಅಸ್ತ್ರ ಏನು ಅಂದರೆ ಅದು ನೆರೆಯ ಕೇರಳ ರಾಜ್ಯ. ಕೇರಳ ರಾಜ್ಯದ ಯೂಟ್ಯೂಬರ್ಗಳನ್ನು ಹೆಚ್ಚು ಇದಕ್ಕೆ ಸಂಪರ್ಕ ಮಾಡ್ತಾರೆ, ಅವ್ರ ಮೂಲಕ ಅದನ್ನು ಅಲ್ಲೆಲ್ಲ ಪ್ರಚಾರ ಮಾಡಿಸ್ತಾರೆ. ಅಲ್ಲೂ ಕೂಡ ಸಾಕಷ್ಟು ದೂರುಗಳು ದಾಖಲಾಗೋದನ್ನು ಕೂಡ ನಾವು ಗಮನಿಸಿದ್ವಿ. ಇದಾದ ಬಳಿಕ ಅಲ್ಲಿನ ಸಂಸದ, ರಾಜ್ಯಸಭಾ ಸದಸ್ಯ ಸಂತೋಷ್ ಕುಮಾರ್ ಅನ್ನುವಂಥವ್ರು ಏನಿದ್ದಾರೋ ಇವರು NIAಗೊಂದು ಪತ್ರವನ್ನು ಬರೀತಾರೆ. ಇಲ್ಲಿ ಈ ಥರ ಕೊಲೆ ಅತ್ಯಾಚಾರಗಳು ನಡೀತಾ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಸರಿಯಾದ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ, ಗೃಹ ಸಚಿವ ಅಮಿತ್ ಶಾ ಅವರು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು, NIA ತನಿಖೆಗೆ ಈ ಪ್ರಕರಣವನ್ನು ವಹಿಸಬೇಕು ಅಂತ ಈ ಸಂತೋಷ್ ಕುಮಾರ್ ಅಮಿತ್ ಶಾಗೆ ಪತ್ರ ಬರೀತಾರೆ. ಅವರು ಪತ್ರ ಬರೆದಿದ್ದು ಮೇ ಬಿ ಶನಿವಾರ. ಭಾನುವಾರದ ದಿವಸ SIT form ಆಗುತ್ತೆ. ಭಾನುವಾರ ಮಧ್ಯಾಹ್ನ SIT form ಆಗುತ್ತೆ. ಸೊ ಸರ್ಕಾರನೇ ಇದರ ಮುತುವರ್ಜಿಯನ್ನು ವಹಿಸಿಕೊಳ್ಳುತ್ತೆ. ಇನ್ನೊಂದು ಕಡೆಯಿಂದ ಕರ್ನಾಟಕ ಸರ್ಕಾರಕ್ಕೆ ಪಾರದರ್ಶಕ ತನಿಖೆ ಮಾಡೋದಕ್ಕೆ ಸಾಧ್ಯವಾಗದೆ ಹೋದರೆ, ಆ ತನಿಖೆ ಮಾಡೋದಕ್ಕೆ ತಾಕತ್ತಿಲ್ಲ ಅಂದರೆ ಕೇರಳದವರು ಕೇರಳ ಸರ್ಕಾರ ತನಿಖೆ ಮಾಡಲಿ, ಕೇರಳದವರು ಇಂಟರ್ಫಿಯರ್ ಆಗಲಿ, ಅವರು ಈ ಪ್ರಕರಣದ ತನಿಖೆಯನ್ನು ಮಾಡಲಿ ಅನ್ನುವಂಥ ರೀತಿಯಲ್ಲೂ ಕೂಡ ಒಂದು ಒತ್ತಡವನ್ನು ಕ್ರಿಯೇಟ್ ಮಾಡುವಂಥ, ಬಾಹ್ಯ ಒತ್ತಡವನ್ನು ಕ್ರಿಯೇಟ್ ಮಾಡುವಂಥ ಪ್ರಕ್ರಿಯೆಗೆ ಈ ಟೀಮ್ ಮುಂದಾಗಿತ್ತು. ಅದರ ಭಾಗವೇ ಸಂತೋಷ್ ಕುಮಾರ್. ಈ ಚಿನ್ನಯ್ಯನನ್ನ ಕೂಡ ಇವರು ಬೇರೆ ಬೇರೆ ವ್ಯಕ್ತಿಗಳನ್ನ ಮೀಟ್ ಮಾಡಿದ ಸಂದರ್ಭ ನಾವು, ನೀವು ಅಥವಾ ಎಲ್ಲರ ತರನು ಯಾರು ಇದನ್ನ ನಂಬೋದಕ್ಕೆ ರೆಡಿ ಇರಲಿಲ್ಲ.
ಓಕೆ.
ಯಾಕಂದ್ರೆ ಈ ಹಿಂದೆ ಕೂಡ ಇಂಥ ಸಾಕಷ್ಟು ಎಲಿಗೇಷನ್ಸ್ ಬಂದ.